ನಮಸ್ಕಾರ, ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಶ್ರೀರಕ್ಷಾ ಹಿರೇಮಠ. ಮೊದಲಿಗೆ ಇವತ್ತಿನ ಹೆಡ್ಲೈನ್ಸ್. ಮಹಾ ಸರ್ಕಾರಕ್ಕೆ ಉಚ್ಚ ತಪರಾಕಿ, ಆಕೆಯನ್ನೇ ಕ್ರಿಮಿನಲ್ ಮಾಡಬೇಕೆಂದಿದ್ದೀರಾ? ಇದು ಪರಮ ಆಘಾತಕಾರಿ ಪ್ರಕರಣ. ಇದು 19 ವರ್ಷದ ವಿದ್ಯಾರ್ಥಿನಿಯನ್ನ ಬಂಧಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮುಂಬೈ ಹೈಕೋರ್ಟ್ ಮಹಾರಾಷ್ಟ್ರ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ ರೀತಿ. ಆಪರೇಷನ್ ಸಿಂಧೂರ ವೇಳೆ ಭಾರತ ಪಾಕಿಸ್ತಾನ ವೈಷಮ್ಯಕ್ಕೆ ಸಂಬಂಧಿಸಿದಂತೆ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕಿದ್ರು ಎಂಬ ಆರೋಪಿಸಿ ಇಂಜಿನಿಯರಿಂಗ್ ವಿದ್ಯಾರ್ಥಿನಿಯನ್ನ ಜೈಲಿಗೆ ಹಾಕಲಾಗಿತ್ತು. ವಿದ್ಯಾರ್ಥಿನಿಯನ್ನ ಕೂಡಲೇ ಬಿಡುಗಡೆ ಮಾಡುವಂತೆ ಆದೇಶಿಸಿದ ಕೋರ್ಟ್ ಆಕೆಯನ್ನ ಹೊರ ಹಾಕಿದ ಕಾಲೇಜಿಗೂ ಛೀಮಾರಿ ಹಾಕಿ ಮತ್ತೆ ಸೇರ್ಪಡೆ ಮಾಡಿಕೊಳ್ಳುವಂತೆ ಆದೇಶಿಸಿದೆ. ಜಂಬೋ ಕುಂಬ್ಳೆ ಇದೀಗ ಅರಣ್ಯ ವನ್ಯಜೀವಿ ರಾಯಭಾರಿ. ಹೊರ ರಾಜ್ಯದ ಖ್ಯಾತನಾಮರು ಬ್ರ್ಯಾಂಡ್ ಅಂಬಾಸಿಡರ್ಗಳನ್ನಾಗಿ ನೇಮಿಸಿಕೊಳ್ಳೋದಕ್ಕೆ ವಿರೋಧ ವ್ಯಕ್ತವಾಗಿರುವಾಗ ಕರ್ನಾಟಕ ಅರಣ್ಯ ಇಲಾಖೆ ಕ್ರಿಕೆಟಿಗ ಅನಿಲ್ ಕುಂಬ್ಳೆ ಅವರನ್ನ ಅರಣ್ಯ ಮತ್ತು ವನ್ಯಜೀವಿ ರಾಯಭಾರಿಯನ್ನಾಗಿ ನೇಮಿಸಿಕೊಂಡಿದ್ದಾರೆ. ಇನ್ನು ಅನಿಲ್ ಕುಂಬ್ಳೆ ಯಾವುದೇ ಸಂಭಾವನೆ ಇಲ್ಲದೆ ರಾಯಭಾರಿಯಾಗಲು ಒಪ್ಪಿಗೆ ಸೂಚಿಸಿದ್ದಾರೆ ಅಂತ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಹೇಳಿದ್ದಾರೆ. ಶೌಚಾಲಯ ಶುಲ್ಕ ಮುಕ್ತಗೊಳಿಸಿದ ಮೆಟ್ರೋ ಟಿಕೆಟ್ ದರ ಏರಿಕೆಯ ಬಿಸಿ ಆರುವ ಮುನ್ನವೇ ಬೆಂಗಳೂರು ಮೆಟ್ರೋ ನಿಲ್ದಾಣದಲ್ಲಿ ಶೌಚಾಲಯ ಬಳಕೆಗೆ ಶುಲ್ಕ ವಿಧಿಸಿದ ವಿರೋಧಿಸಿ ಇದೀಗ ಭಾರಿ ವಿರೋಧ ವ್ಯಕ್ತವಾಗ್ತಾ ಇತ್ತು. ಇನ್ನು ಶುಲ್ಕ ರದ್ದುಗೊಳಿಸಲಾಗಿದೆ. ಇದೀಗ ಆ ಒಂದು ಶುಲ್ಕ ಏನು ನೇಮಕ ಮಾಡಲಾಗಿತ್ತು ಅದನ್ನ ಈಗ ರದ್ದುಗೊಳಿಸಲಾಗಿದೆ. ಬೆಂಗಳೂರು ಮೆಟ್ರೋ ರೈಲ್ವೆ ಕಾರ್ಪೊರೇಷನ್ 12 ನಿಲ್ದಾಣಗಳಲ್ಲಿ ಶೌಚಾಲಯ ಬಳಕೆಗೆ ವಿಧಿಸಿದಂತಹ ಶುಲ್ಕವನ್ನ ತತ್ಕ್ಷಣದಿಂದಲೇ ರದ್ದುಗೊಳಿಸಲಾಗಿದೆ. ಬೆಂಗಳೂರಿನಲ್ಲಿ ಬ್ರಿಟಿಷ್ ಯೂನಿವರ್ಸಿಟಿ ಶಿಕ್ಷಣ. ಇನ್ನು ಮುಂದೆ ಬ್ರಿಟಿಷ್ ಉನ್ನತ ಶಿಕ್ಷಣ ಪಡೆಯಲು ಬ್ರಿಟನ್ಗೆ ಹೋಗುವ ಅವಶ್ಯಕತೆ ಇಲ್ಲ. ಬ್ರಿಟನ್ನ ಲಿವರ್ಪೂಲ್ ವಿಶ್ವವಿದ್ಯಾಲಯ ಬೆಂಗಳೂರು ಕ್ಯಾಂಪಸ್ ಮುಂದಿನ ವರ್ಷ ಸೆಪ್ಟೆಂಬರ್ನಿಂದ ಶಿಕ್ಷಣ ಪ್ರದಾನ ಮಾಡಲಿದೆ. ಕ್ಯಾಂಪಸ್ನಲ್ಲಿ ಅಸ್ತಿತ್ವಕ್ಕೆ ಬರಲಿದೆ ಅನ್ನೋದನ್ನ ಬಹಿರಂಗ ಪಡಿಸಲಾಗಿಲ್ಲ. ಇನ್ನು ನಗರದ ಅಜೀವ ಪ್ರೇಮ್ಜಿ ವಿಶ್ವವಿದ್ಯಾಲಯದಲ್ಲಿ ಅಂತ ಕೆಲ ಮೂಲಗಳು ಹೇಳಿದ್ರೆ, ಕ್ಯಾಂಪಸ್ನನ್ನ ಕ್ವಿನ್ ಸಿಟಿಯಲ್ಲಿ ತೆರೆಯಲು ಕರ್ನಾಟಕ ಸರ್ಕಾರ ಉತ್ಸುಕವಾಗಿದೆ ಅಂತ ಕೆಲ ಮೂಲಗಳು ಹೇಳ್ತಾ ಇವೆ. HAL ಕರ್ನಾಟಕದ ಆಸ್ತಿ. ದೇಶದ ನವರತ್ನ ಕೈಗಾರಿಕೆಯಲ್ಲಿ ಒಂದಾಗಿರುವಂತಹ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಅನ್ನ ರಾಜ್ಯದಿಂದ ಆಂಧ್ರ ಪ್ರದೇಶಕ್ಕೆ ಸ್ಥಳಾಂತರಿಸಲು ಬಿಡುವುದಿಲ್ಲ ಅಂತ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. HAL ಕರ್ನಾಟಕದ ಆಸ್ತಿ, ಇದನ್ನ ಯಾವುದೇ ಬಿಜೆಪಿ ಸರ್ಕಾರ ಕೊಟ್ಟಿಲ್ಲ, ಕೊಟ್ಟವರು ಜವಾಹರ್ಲಾಲ್ ನೆಹರು. HAL ಅನ್ನು ಕರ್ನಾಟಕದಲ್ಲಿ ಉಳಿಸಿಕೊಳ್ಳಲು ಏನು ಮಾಡಬೇಕು ಅದನ್ನ ರಾಜ್ಯ ಸರ್ಕಾರ ಮಾಡ್ತಿದೆ ಅಂತ ಡಿಕೆಶಿ ಹೇಳಿದ್ದಾರೆ. ದೇಶದ ಪ್ರಪ್ರಥಮ ಖಾಸಗಿ ಹೆಲಿಕಾಪ್ಟರ್ ಕಂಪನಿ ಟಾಟಾ ಕಂಪನಿ ಯುರೋಪ್ನ ಏರ್ಬಸ್ ಜೊತೆಗೂಡಿ ರಾಜ್ಯದ ವೆಮಗಲ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ದೇಶದ ಪ್ರಪ್ರಥಮ ಖಾಸಗಿ ಹೆಲಿಕಾಪ್ಟರ್ ತಯಾರಿಕಾ ಕಂಪನಿ ಸ್ಥಾಪಿಸಲಿದೆ. ಮುಂದಿನ ವರ್ಷ ಉತ್ಪಾದನೆ ಶುರುವಾಗಲಿದೆ. ಇದರಿಂದಾಗಿ ಭಾರತ H-125 ಹೆಲಿಕಾಪ್ಟರ್ಗಳನ್ನ ಉತ್ಪಾದಿಸುವ ನಾಲ್ಕನೆಯ ದೇಶವಾಗಲಿದೆ. ವರ್ಷಕ್ಕೆ 10 H-125 ಹೆಲಿಕಾಪ್ಟರ್ಗಳು ಮೆಮೆಕಲ್ ಕಾರ್ಖಾನೆಯಿಂದ ಹೊರಹಾರಲಿವೆ. ಪಹಲ್ಗಾಮ್ನಲ್ಲಿ ಮೃತದಾರರಿಗೆ ಸ್ಮಾರಕ ನಿರ್ಮಾಣ. ಏಪ್ರಿಲ್ 22ರಂದು ಭಯೋತ್ಪಾದಕರ ಗುಂಡಿನ ದಾಳಿಗೆ ಸಿಲುಕಿದಂತಹ ಮೃತರಾದಿರುವಂತಹ 26 ಮಂದಿಗೆ ಸ್ಮಾರಕ ನಿರ್ಮಿಸಲಾಗುವುದೆಂದು ಜಮ್ಮು ಮತ್ತು ಕಾಶ್ಮೀರದ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಅವರು ಹೇಳಿದ್ದಾರೆ. ಪ್ರವಾಸಿಗಳಲ್ಲಿ ವಿಶ್ವಾಸ ಮೂಡಿಸುವ ಸಲುವಾಗಿ ಈ ಒಂದು ಸ್ಮಾರಕವನ್ನ ಪ್ರವಾಸಿಗರಲ್ಲಿ ವಿಶ್ವಾಸ ಮೂಡಿಸುವ ಸಲುವಾಗಿ ಈ ಸ್ಮಾರಕವನ್ನ ಪ್ರವಾಸಿಗರು ಗುಂಡಿನ ದಾಳಿಗೆ ಬಲಿಯಾದ ಬಾಯ್ಸರ್ನಲ್ಲಿ ನಿರ್ಮಿಸಲಾಗುತ್ತದೆ. ಇನ್ನು ಪ್ರವಾಸೋದ್ಯಮವನ್ನ ಸಂಘರ್ಷ ತಟಸ್ಥ ಚಟುವಟಿಕೆ ಎಂದು ಬಣ್ಣಿಸಿರುವಂತಹ ಒಮರ್ ಅಬ್ದುಲ್ಲಾ ಅವರ ಸರ್ಕಾರ ಉದ್ಯಮವನ್ನ ರಾಜಕೀಯದಿಂದ ದೂರ ಇಟ್ಟಿರುವುದಾಗಿ ಹೇಳಿದೆ. ವಿದೇಶಿ ನೇರ ಹೂಡಿಕೆಯಲ್ಲಿ ಕರ್ನಾಟಕ ನಂಬರ್ 2. ವಿದೇಶಿ ನೇರ ಹೂಡಿಕೆಯಲ್ಲಿ ಕರ್ನಾಟಕ ದೇಶದಲ್ಲಿ ಎರಡನೆಯ ಸ್ಥಾನದಲ್ಲಿದೆ. 2024-25 ಆರ್ಥಿಕ ವರ್ಷದಲ್ಲಿ 56,000 ಕೋಟಿ ರೂಪಾಯಿಗಳ ವಿದೇಶಿ ಹೂಡಿಕೆ ಆಕರ್ಷಿಸುವ ಮೂಲಕ ರಾಜ್ಯ ಮಹಾರಾಷ್ಟ್ರದ ನಂತರ ಸ್ಥಾನವನ್ನ ಪಡೆದುಕೊಂಡಿದೆ. ನಾವು ಈಗ ಗತಿಯನ್ನ ಕಾಯ್ದುಕೊಳ್ಳುತ್ತಿದ್ದೇವೆ ಎಂದು ಭಾರಿ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ MB Patil ಅವರು ಹೇಳಿದ್ದಾರೆ. ಗಿಗ್ ಕಾರ್ಮಿಕರಿಗಾಗಿ ಕರ್ನಾಟಕ ಸರ್ಕಾರದ ಸುಗ್ರೀವಾಜ್ಞೆ. ಯಾವುದೇ ರೀತಿ ಭದ್ರತೆ ಇಲ್ಲದೆ ಕಾರ್ಯನಿರ್ವಹಿಸುತ್ತಿದ್ದಂತಹ ಗಿಗ್ ಕೆಲಸಗಾರರ ಕಲ್ಯಾಣಕ್ಕಾಗಿ ಕರ್ನಾಟಕ ಸರ್ಕಾರ ಸುಗ್ರೀವಾಜ್ಞೆಯನ್ನ ಹೊರಡಿಸಿದೆ. ಇದು ಕಾಂಗ್ರೆಸ್ ಪಕ್ಷ ಚುನಾವಣಾ ಪ್ರಣಾಳಿಕೆಯಲ್ಲಿ ನೀಡಿದ ಭರವಸೆಯ ಈಡೇರಿಕೆ ಹಾಗೂ ರಾಹುಲ್ ಗಾಂಧಿ ಅವರ ದೂರಾಲೋಚನೆಯ ಸಹಕಾರ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಿಳಿಸಿದ್ದಾರೆ.
ಸಾಕು ನಾಯಿ ನಿಯಂತ್ರಣ ಮಾಲೀಕರ ಹೊಣೆ. ಸಾಕು ನಾಯಿ ಇತರರಿಗೆ ಹಾನಿ ಮಾಡದಂತೆ ನೋಡಿಕೊಳ್ಳುವುದು ಮಾಲೀಕರ ಹೊಣೆಗಾರಿಕೆ ಎಂದು ಕೋಲ್ಕತ್ತಾ ಹೈಕೋರ್ಟ್ ಹೇಳಿದೆ. ಸಾಕು ನಾಯಿಗೆ ನೆರೆಮನೆಯವರ ಮೇಲೆ ದಾಳಿ ಮಾಡಿ ಗಾಯಗೊಳಿಸದಂತಹ ಕಾರಣ ತನ್ನ ಮೇಲೆ ದಾಖಲಾಗಿರುವಂತಹ ಕ್ರಿಮಿನಲ್ ಪ್ರಕರಣವನ್ನ ರದ್ದುಗೊಳಿಸಬೇಕೆಂದು ಕೋರಿದಂತಹ ವ್ಯಕ್ತಿಯೊಬ್ಬರ ಮನವಿಯನ್ನ ತಿರಸ್ಕರಿಸಿದ ನ್ಯಾಯಾಲಯ ಐಪಿಸಿ ಪರಿಚ್ಛೇದನ 289ರ ಪ್ರಕಾರ ನಿರ್ಲಕ್ಷ್ಯ ಅಪರಾಧ ಎಂದು ಹೇಳಿದೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ SAMRAT TV. ಇದು ಸದಾನಂದವರೊಂದಿಗೆ.